Karnataka ರಾಜ್ಯದಾಗ ಎಂತೆಂಥ ಸಮಾಜ ಸೇವಕರದಾರ. ಆ ಸಮಾಜ ಸೇವಕರನ್ನು ಹುಡುಕ್ಯಾಡ್ಕೋತ ಹೋಗೋ ಟೈಮ್ದಾಗ ನಾನು ಒಂದು ಸಮೀಕ್ಷೆ ಮುಖಾಂತರ ಒಂದು ಗದಗ ಜಿಲ್ಲೆಗೆ ಹೋದ್ನಿ. ಗದಗ ಜಿಲ್ಲೆದಾಗ ಹೋದ ತಕ್ಷಣ ಅಲ್ಲಿ ಒಬ್ಬ ಯುವಕನ ಪರಿಚಯ ಆಗ್ತೈತಿ. ಆ ಯುವಕನ ಸವಿಸ್ತಾರವಾದ ಮಾಹಿತಿ ತೆಗೆದಾಗ ಅದ್ಭುತ ಅನ್ನಿಸ್ತೈತಿ. ಅಲ್ಲಿ ಹೆಂಗೆಂಗೆ ಏನೇನು ಕೆಲಸ ಮಾಡ್ಯಾನ ಅನ್ನೋದು ತೋರ್ಸಬೇಕಲ್ರಿ. ಆ ಯುವಕ ಯಾರು, ಆ ಯುವಕ ಏನು ಕೆಲಸ ಮಾಡ್ಯಾನ, ಆ ಯುವಕ ಯಾರ್ಯಾರ ಜೊತೆ ಒಡನಾಟಿ ಸಂಬಂಧ, ಅವನ ಗುರುಗಳು ಯಾರು, ಅವನ ಅನೇಕ ಸಾಮಾಜಿಕ ಚಟುವಟಿಕೆ, ಯಾವುದೇ ಪ್ರಚಾರವಿಲ್ಲ, ಯಾವುದೇ ಮಾಧ್ಯಮದ ಮೊರೆ ಹೋಗೋದಿಲ್ಲ, ಯಾರ ಜೊತೆನೂ ಎಂಥದ್ದು ಆಗಲಿ ನನಗೆ ಪ್ರಚಾರ ಬೇಡ, ನನ್ನ ಸಾಮಾಜಿಕ ಚಟುವಟಿಕೆ ಸದ್ದಿಲ್ಲದೆ ದಾಟಲಿ ಅಂತಾನ ಹುಡುಗ. ಯಾಕಂದರೆ ಅವನಿಗೆ ಸಾಮಾಜಿಕ ಚಟುವಟಿಕೆದಾಗ ಬರುಕಿತ ಮುಂಚಿತ ಆದ ಒಂದು ಸತ್ಯ ಘಟನೆ ಹೇಳ್ತಾನೆ ಕೇಳ್ರಿ. ಬಹಳ ಕುತೂಹಲ ಭರಿತವಾದ ಸುದ್ದಿ ಐತಿ. ಈ ಹುಡುಗನ, ಈ ಯುವಕನ ಸ್ಟೋರಿ ಯಾಕೆ ಅವಂಗ ಅಂತ ನೋವಾತ, ಆ ನೋವನ್ನ ತನ್ನ ಎದೆಯಲ್ಲಿ ಇಟ್ಟುಕೊಂಡು ಇವತ್ತು ಅದೇ ನೋವು ಮತ್ತೊಬ್ಬರಿಗೆ ಬರಬಾರ್ದನ್ನುವುದೇ ಒಂದು ಛಲದಂತೆ ಇವತ್ತು ಭವಿಷ್ಯದ ನಾಯಕನಾಗಿ ಬೆಳೆಯಾಕತಾನ ಯುವಕನ ಸ್ಟೋರಿ ತೊಗೊಂಬಂದ ನೋಡ್ರಿ. ಗದಗ ಜಿಲ್ಲೆಯ ಮುರುಡಿ ತಾಂಡ, ಹಾಲಿ ವಸ್ತಿ ಬಾಗೇವಾಡಿ. ಗದಗ ಜಿಲ್ಲೆಯ ಮುರುಡಿ ತಾಂಡದಲ್ಲಿ ವಾಸ ಮಾಡುವ ಗುಡಿಸಲದ ನಿವಾಸಿ, ಕಡು ಬಡತನದಿಂದ ಬಂದಂಥ ಈ ಯುವಕ ತಾನು ಒಂದು ಬೆಳೆದು ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಸಾಮಾಜಿಕ ಚಟುವಟಿಕೆ ಮಾಡಲಕ್ಕ ನನಗೆ ದೇವರು ಶಕ್ತಿ ಕೊಡಬೇಕಂತೇಳಿ ಪ್ರಾರ್ಥನೆ ಮುಖಾಂತರ ತಂದ ತಂದೆ ತಾಯಿಯ ಆಶೀರ್ವಾದದೊಂದಿಗೆ ಮುನ್ನುಗ್ತಾನ ಈ ಸಮಾಜ ಸೇವೆ ಮಾಡಲಿಕ್ಕೆ. ಅವನಿಗೆ ಆದಂಥ ಕಹಿ ನೋವಿನ ಘಟನೆ ಹೇಳ್ತಾನೆ ಕೇಳ್ರಿ. ಕರ್ನಾಟಕ ರಾಜ್ಯದ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಅವೊಂದು ತನ್ನ ಇರುವಂಥ ಚಿಕ್ಕ ಹೊಲಕ್ಕೆ ಒಂದು ಗಂಗಾ ಕಲ್ಯಾಣ ಯೋಜನೆಗಾಗಿ ಅರ್ಜಿ ಹಾಕ್ತಾನೆ. ಅರ್ಜಿ ಹಾಕಿದ ತಕ್ಷಣ ಮಂಜೂರಾತಿ ಹಂತದಾಗ ಬರ್ತಾನೆ. ಹೆಮ್ಮೆಯಿಂದ ತನ್ನ ಗೆಳೆಯರ ಮುಂದಾಗಲಿ ಮಿತ್ರರ ಮುಂದಾಗಲಿ ಹೇಳ್ತಾನೆ, ನನಗಿನ್ನು ಗಂಗಾ ಕಲ್ಯಾಣ ಒಂದು ಯೋಜನೆ ಮಂಜೂರಾಗೋದೈತಿ, ಆ ಯೋಜನೆ ಮಂಜೂರಾತಂದ್ರೆ ನೀರಾವರಿ ಆಕೈತಿ, ನೀರಾವರಿ ಆದ ತಕ್ಷಣ ನಾ ಆದಾಯ ಹೆಚ್ಚು ಮಾಡ್ತೀನಿ, ಆದಾಯ ಹೆಚ್ಚು ಮಾಡಿ ನಾನು ಸ್ವಾವಲಂಬನ ಬದುಕಾಗಿ ಬದುಕತೇನಿ ಅಂತ ಹೇಳಿದಾಗ ಅಲ್ಲಿ ಅವನ ಹಿತಶತ್ರುಗಳು ಅದನ್ನು ಕೇಳಿದ ತಕ್ಷಣ ಸದರಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಹೋಗಿ ಅಲ್ಲಿ ಇಲ್ಲ ಸಲ್ಲದ ಏನೇನೋ ಹೇಳಿ ಅದನ್ನು ರದ್ದಪಡಿಸ್ತಾರ. ರದ್ದಪಡಿಸಿದ ತಕ್ಷಣ ಗೊತ್ತಾಗ್ತೈತೆ ನನ್ನ ಅರ್ಜಿ ರದ್ದಾತು. ರದ್ದಾದರೂ ಸಹಿತ ವಿಚಲಿತನಾಗುವುದಿಲ್ಲ, ಯಾವುದೇ ನೋವನ್ನು ಅನುಭವಿಸುವುದಿಲ್ಲ. ನಾನು ಹೇಗಾದರೂ ಮಾಡಿ ಸಮಾಜ ಸೇವೆಯಲ್ಲಿ ಮುನ್ನುಗ್ಗಲೇಬೇಕು ಅಂತೇಳಿ ಅದನ್ನೇ ಫಲವತ್ತಾದ ಜಮೀನಿನಲ್ಲಿ ಏನೇನೋ ಕಸಬನ್ನು ಮಾಡಿ ವ್ಯವಸಾಯದ ಮುಖಾಂತರ ತನ್ನ ತಂದೆ ತಾಯಿಗೆ ಒಂದು ಪ್ರಮಾಣ ಮಾಡ್ತಾನೆ. ಆ ತಂದೆ ತಾಯಿಯ ಪ್ರಮಾಣ ವಚನದೊಂದಿಗೆ ಇವತ್ತು ಆ ಯುವಕ ಎಷ್ಟೊಂದು ಎತ್ತರಕ್ಕೆ ಬೆಳೆದಾನ, ಯಾವ್ಯಾವ ರೀತಿ ಸಮಾಜ ಸೇವೆ ಮಾಡ್ಯಾನ ಅನ್ನೋದು ತೋರ್ಸಬೇಕಲ್ರಿ. ಅವನ ಹೆಸರು ಹೇಳೋಕ್ಕಿಂತ ಮುಂಚಿತ ಇದೇ ಪಿ ರಾಜು ಕುರ್ಚಿ ಶಾಸಕನ ಹೆಸರು ತಗೋತೀನಿ. ಆ ಪಿ ರಾಜು ಹೇಗೆ ಕಷ್ಟದಿಂದ ಬಂದು ಉನ್ನತ ಸ್ಥಾನಕ್ಕೆ ಹೋಗಿ ಹ್ಯಾಟ್ರಿಕ್ ಶಾಸಕ ಆಗಾಕ ಹೊಂಟಾನ, ಅದೇ ರೀತಿ ಇವನು ಸಹಿತ ರಾಜು ದಾವಣಗೆರೆ. ಎಲ್ಲೋ ಗದಗ ಜಿಲ್ಲಾದಾಗ ಎಲ್ಲೋ ಹೋಗಿ ಕೇಳ್ರಿ ರಾಜು ದಾವಣಗೆರೆ ಯಾರಂತೇಳಿ, ತಕ್ಷಣ ಕರ್ಕೊಂಡ್ಬರ್ತಾನ. ಯಾರ ಸುಖ ದುಃಖದಾಗ ಭಾಗವಹಿಸ್ತಾನ, ಯಾರದೇ ಒಂದು ಸ್ವಲ್ಪ ನೋವಿದ್ರೂ ಸಹಿತ ಮನೆ ಮಗನಾಗಿ ಕೆಲಸ ಮಾಡ್ತಾನ. ಸದ್ದಿಲ್ಲದ ಗದ್ದಲವಿಲ್ಲದ ಕರೋನಾದಲ್ಲಿ ಅನೇಕರಿಗೆ ಆಹಾರದಾನ ಒದಗಿಸ್ಯಾನ, ಅನೇಕರಿಗೆ ಔಷಧೋಪಚಾರ ಒಪ್ಸ್ಯಾನ. ಎಂತೆಂಥ ಸಮಾಜ ಸೇವಕರದಾರ. ನಮ್ಮ ಈ ಭವಿಷ್ಯದ ನಾಯಕ ಸ್ಟೋರಿಯಲ್ಲಿ ಇವತ್ತು ನಾವು ರಾಜು ದಾವಣಗೆರೆಯನ್ನು ಆಯ್ಕೆ ಮಾಡ್ಕೊಂಡೀವಿ. ರಾಜು ದಾವಣಗೆರೆ ಏನು ಸಮಾಜ ಸೇವೆ ಚಟುವಟಿಕೆ ಮಾಡ್ಯಾನ ಸಂಪೂರ್ಣವಾಗಿ ಚಿತ್ರ ತೋರ್ಸಾಕತ್ತೀನಿ. ಅವನ ಒಡನಾಟಿ ಸಂಬಂಧ ನೋಡ್ರಿ. GS Patil, HK Patil, BR Patil ಇವರ ರಾಜಕೀಯ ಗುರುಗಳು ರುದ್ರಪ್ಪ ಲಮಾನಿ ಮಾಜಿ ಸಚಿವರು ಹಾಗೂ MLC ಈಗ ಹಾಲಿ ಸಲೀಂ ಅಹ್ಮದ್, ಶಿವಕುಮಾರ್ ಗೌಡ ಪಾಟೀಲ್ ಸಹಕಾರಿ ರಂಗದ ಧುರೀಣರು, ರಾಮ್ ಕಲಾಲ್ ಬಾಸು ಮಕಾಂದಾರ್ ರಾಜ್ ಅಲ್ಪಸಂಖ್ಯಾತರ KPCC ಉಪಾಧ್ಯಕ್ಷರು, VL Nadagoudar, Hemanth Gowda Patil, DD Murnal, YN ಗೌಡ್ರ ಕುರುಬ ಸಮಾಜದ ಮುಖಂಡರು, ಟಿ ಈಶ್ವರ್ ಮಾಜಿ ಅಧ್ಯಕ್ಷರು ಅರಣ್ಯ ಅಭಿವೃದ್ಧಿ ನಿಗಮ. ಇಂಥ ಎಲ್ಲ ಗಣ್ಯಮಾನ್ಯರ ಜೊತೆ ಒಡನಾಟಿ ಸಂಬಂಧ ಇಟ್ಕೊಂಡು ಯಾವ ರೀತಿ ನಾನು ಕಡುಬಡತನದಿಂದ ಬಂದರೂ ಸಹಿತ ಸಮಾಜ ಸೇವೆ ನನ್ನ ಪರಮಗುರಿ, ಸಮಾಜ ಸೇವೆಯೇ ನನ್ನ ಶಕ್ತಿ, ಭರವಸೆಯ ಬೆಳಕಾಗಿ ಒಂದು ಶಕ್ತಿಯುತನಾಗಿ ಒಂದು ವಿಶ್ವಾಸದ ಯುವಕನಾಗಿ ಮನೆ ಮನೆ ಹೋಗಿ ಮನಸ್ಸನ್ನು ಗೆದ್ದಂಥ ಏಕೈಕ ಯುವಕ ಅಂದರೆ ಗದಗ ಜಿಲ್ಲೆಯ ಮುಂಡರ್ಗಿಯ ತಾಂಡಾದ ಮುರುಡಿ ತಾಂಡ ಹಾಲಿ ವಸ್ತಿ ಬಾಗೇವಾಡಿ ಯುವಕ ರಾಜು ದಾವಣಗೆರೆ. ರಾಜು ದಾವಣಗೆರೆ ಅಂದ ತಕ್ಷಣ ಗದಗದಾಗ ಎಲ್ಲರೂ ಪರಿಚಿತರ್ರಿ. ಯಾರು ಕೇಳಿದರೂ ಸಹಿತ ಬಹಳ ಚುರುಕು ಪಾದರಸದಂತೆ ಓಡಾಡಿ ಪರರ ದುಃಖದಲ್ಲಿ ಸಮಪಾಲಾಗಿ ಸಮಾನತೆಯ ವೇದಿಕೆಯಿಂದ ಸರ್ವ ಜಾತಿ ಜನಾಂಗದವ್ರ ಜೊತೆ ಸಮನ್ವಯದ ಬಾಳ ಬೆಳಕಾಗಿ ಒಂದು ದೀಪದಂತೆ ಕೆಲಸ ಮಾಡಕತ್ತಾನ. ಯಾರದೇ ಧರ್ಮದ ಆಗಲಿ, ಅಂತಿಮ ಸಂಸ್ಕಾರ ಆಗಲಿ, ಯಾವುದೇ ಒಂದು ಶುಭ ಕಾರ್ಯವಾಗಲಿ ಅಲ್ಲಿ ರಾಜು ದಾವಣಗೆರೆ ಯಾವಾಗಲೂ ಹಾಜರು. ಯಾವುದೇ ಜಾತಿ ವಿಜಾತಿ ಎನ್ನದೇ ಎಲ್ಲರ ಜೊತೆ ಬಾಂಧವ್ಯದ ಒಂದು ಬೆಳಕಾಗಿ ಒಂದು ಬಾಂಧವ್ಯವನ್ನು ಬೆರೆಸಿ ಯಾವ ರೀತಿ ಅನ್ಯೋನ್ಯ ಸಂಬಂಧ ಇಟ್ಕೊಂಡಾನ ಇಂಥ ರಾಜು ದಾವಣಗೆರೆ ಇನ್ನು ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಬೆಳೆಯಲಿ, ರಾಜಕೀಯ ರಂಗದಲ್ಲಿ ಬೆಳೆಯಲಿಕ್ಕೆ ಬಹಳ ಉತ್ಸುಕ ಆಗ್ಯಾನ. ಅಲ್ಲಿ ಅವನ ಅಪಾರ ಬಂಧು ಬಳಗ. ಇನ್ನು ಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅವನನ್ನು ಆರಿಸಿ ಎಲ್ಲೋ ಕೆಟಗರಿ ಬತ್ತಂದ್ರೆ ಗದಗ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಬಹುದು. ಯಾಕಂದರೆ ಯಾರ ಹಣೆಬರವನ್ನು ಯಾರು ಅಳಸಲಿಕ್ಕೆ ಸಾಧ್ಯವಿಲ್ಲ. ಯಾರ ಹಣೆಬರವನ್ನು ಅವರೇ ತನ್ನ ಹೊಣೆಗಾರನಾಗಿ ಇವತ್ತು ಕಾರ್ಯ ಸಾಧನೆ ಮಾಡಬೇಕಾಗತ್ತೆ. ಇವತ್ತಿನ ಸಮಾಜ ಸೇವೆ, ಇವತ್ತಿನ ಜನಮನ ಗೆದ್ದಂಥ ಈ ಮನಸ್ಸಿನ ಭವಿಷ್ಯದ ನಾಯಕ ಇವತ್ತು ಕಡು ಬಡತನದಿಂದ ಬಂದರೂ ಸಹಿತ ಎಷ್ಟೊಂದು ಉನ್ನತ ಸ್ಥಾನಕ್ಕೆ ಹೊಂಟಾನಂದ್ರೆ ಅವನ ಸಮಾಜ ಸೇವೆ ಚಟುವಟಿಕೆ ಮುಖಾಂತರ ತೋರಿಸ್ಬೇಕಲ್ರಿ. ಯಾವಾಗ ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರ ಸುಖ ದುಃಖ ವಿಚಾರ ಮಾಡುವಂಥ ಇಂಥ ಯುವಕರು ಇವತ್ತು ಬಹಳ ವಿರಳ. ಯಾವುದೇ ಜಾತಿ ಪಕ್ಷವಿಲ್ಲದೆ, ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರ ಜೊತೆನೂ ಬೆರೆತು ಇರುವಂಥ ಯುವಕರು ಇವತ್ತು ಬಹಳ ಕಡಿಮೆ ಅಲ್ರಿ. ಅಂಥ ಯುವಕರಲ್ಲಿ ನಾವು ಆಯ್ಕೆ ಮಾಡಿಕೊಂಡಿದ್ದು ರಾಜು ದಾವಣಗೆರೆ. ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾನ. ಅಲ್ಲಿರುವ ಅನೇಕ ಜನರನ್ನು ಕೇಳಿದಾಗ ರಾಜು ದಾವಣಗೆರೆ ಮುಂದಿನ ನಾಯಕ ಆಗ್ತಾನ. ಬರುವ 2028ರಲ್ಲಿ ಅವನಿಗೆ ಒಂದು ಉನ್ನತ ಸ್ಥಾನ ಸಿಗ್ತೈತಿ. ಆ ಯಾವ ಸ್ಥಾನ ಅನ್ನೋದು ಇನ್ನು ಶಿರಹಟ್ಟಿ ಗದಗ ಜಿಲ್ಲೆಯ ಮತದಾರರು ಹೇಳಬೇಕಾಗ್ತೈತಿ. ಹಂಗೆ ಇವು ಎಲ್ಲರ ಜೊತೆ ಬೆರೆತಿದ್ದು ಇವತ್ತು ನಾಯಕನಾಗಕ್ಕೆ ಹೊಂಟಾನ. ಇಂಥ ಒಂದು ರಾಜು ದಾವಣಗೆರೆ ಏನು ಸಾಮಾಜಿಕ ಚಟುವಟಿಕೆ ಮಾಡ್ಯಾನ, ಕಂಪ್ಲೀಟ್ ಸ್ಟೋರಿ ಫೋಟೋ ಸಮೇತ ಹಾಕಾಕತ್ತೀನಿ. ಯಾಕ ಕಾಕ ಗದಗದ ಮುಂಡರಗಿಯ ಯುವಕನನ್ನು ಆಯ್ಕೆ ಮಾಡ್ಯಾನಂದ್ರೆ ಇಂಥ ಅನೇಕ ಸಮಾಜದ ಪ್ರತಿಭೆಗಳನ್ನು ಬೆಳಕಿಗೆ ತಂದು ಅನೇಕರನ್ನು ಗುರುತಿಸಿ ಇವತ್ತು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗೆ ಹೋಗಿ ಅದೇ ಗ್ರಾಮಕ್ಕೆ ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ಕೊಟ್ಟಂಥ ಅನೇಕ ವಿಡಿಯೋಗಳನ್ನು ಮಾಡಿ ಇವತ್ತು ಜನಮನ ಗೆದ್ದಿರುವ ನಂಬರ್ 1 ಚಾನಲ್ ಇಂಥ ಭರವಸೆಯ ಬೆಳಕಾಗಿ ಬೆಳೆಯುತ್ತಿರುವ ಯುವಕರನ್ನು ಗುರುತಿಸಿ ಅವರನ್ನು ಸಮಾಜ ಸೇವೆಯ ಗುರಿ ಏನು, ಮುಂದಿನ ನಿಮ್ಮ ಚಟುವಟಿಕೆ ಏನು, ಯಾವ ರೀತಿ ನೀವು ಬಡವರ ಕಲ್ಯಾಣಕ್ಕಾಗಿ ಕಾರ್ಯಕ್ರಮಗಳನ್ನು ಹಾಕೊಂಡಿರಿ ಅಂತ ಪ್ರಶ್ನೆಗಳನ್ನು ಕೇಳಿದಾಗ ನನಗೆ ಬಡ ಜನರೇ ಆಸರೆ, ನನಗೆ ಆದಂಥ ನೋವನ್ನು ಅದನ್ನು ನಾನು ಮರೀಲಿಕ್ಕೆ ಸಾಧ್ಯವಿಲ್ಲ. ಆ ನೋವು ಮತ್ತೊಬ್ಬರಿಗೆ ಆಗಬಾರ್ದು. ಇವತ್ತು ಇದೇ ನನ್ನ ವಿಶೇಷ ಸ್ಟೋರಿ. ಇವತ್ತು ನಂಬರ್ 1 ಚಾನಲ್ ಇಂಥ ಭರವಸೆಯ ನಾಯಕ ಯುವಕನನ್ನ ಕಂಡು ಹಿಡ್ದೈತಂದ್ರೆ ನೀವು ಇಂಥ ಯುವಕರು ನಿಮ್ಮ ಗ್ರಾಮದಲ್ಲಿ ಇರ್ಬೋದಲ್ರಿ, ನಿಮ್ಮ ಜಿಲ್ಲೆಯಲ್ಲಿ ಇರ್ಬೋದು. ಕಲೆ ಇರಲಿ, ಸಾಹಿತ್ಯ ಇರಲಿ, ಮನರಂಜನೆ ಇರಲಿ, ಸಾಮಾಜಿಕ ಚಟುವಟಿಕೆ ಇರಲಿ, ಅನೇಕ ಸಂಘ ಸಂಸ್ಥೆಗಳ ನಿಕಟ ಸಂಪರ್ಕ ಹೊಂದಿದಂಥ ಈ ರಾಜು ದಾವಣಗೆರೆ ಮಾಡಿದಂಥ ಕಾರ್ಯಕ್ರಮ ಸಮಾಜ ಸೇವೆ, ಇದನ್ನು ಎಲ್ಲರಿಗೆ ಒಂದು ಪ್ರೇರಣೆ ಆಗಬೇಕು. ಇದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ರಾಜು ದಾವಣಗೆರೆ ಮಾಡಿದಂಥ ಅನೇಕ ಕಾರ್ಯಕ್ರಮ, ಸಮಾಜ ಚಟುವಟಿಕೆ, ಯಾರ್ಯಾರ ಗಣ್ಯಮಾನ್ಯರ ಜೊತೆ ಬೆರೆತಿದ್ದದ್ದು ಸಂಪೂರ್ಣ ದೃಶ್ಯಗಳನ್ನ ತೋರ್ಸಾಕತ್ತೀನಿ. ನೀವು ನೋಡ್ರಿ, ಇವನಿಗೊಂದು ಸ್ಪೆಷಲ್ ಲೈಕ್ ಮಾಡ್ರಿ. ಈ ಬಡತನದಿಂದ ಹುಟ್ಟಿದಂಥ ಯುವಕನನ್ನು ಇನ್ನೂ ನೀವು ಬೆಂಬಲಿಸ್ರಿ. ಇಂಥ ವ್ಯಕ್ತಿಯನ್ನು ಬೆಂಬಲಿಸಿದರೆ ನಿಮಗೆ ಇನ್ನೂ ಅನೇಕ ಸಾಕಾರಗೊಳ್ಳುವಂಥ ಕನಸುಗಳನ್ನು ನನಸನ್ನಾಗಿ ಮಾಡುವಂಥ ಇದೇ ರಾಜು ದಾವಣಗೆರೆಯ ವಿಶೇಷ ಸ್ಟೋರಿ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಂಬರ್ 1 ಚಾನಲ್ ಲೈಕ್ ಶೇರ್ ಮಾಡ್ತೀರಿ. ನಿಮ್ಮ ಕಮೆಂಟ್ಗಳನ್ನು ನನ್ನ ಜೊತೆ ಹಂಚ್ಕೋರಿ. ನೀವು ಏನಾದರೂ ನನಗೆ ತಿಳಿಸೋದಿದ್ರೆ ನೇರವಾಗಿ ತಿಳಿಸ್ರಿ. ಇಂಥ ಅದ್ಭುತ ವ್ಯಕ್ತಿಗಳ ಪ್ರಚಾರ ಮಾಡುವುದು, ಇಂಥ ಅದ್ಭುತ ವ್ಯಕ್ತಿಗಳ ಸಮಾಜಕ್ಕೆ ಗುರುತರವಾದಂಥ ಜವಾಬ್ದಾರಿ ವಹಿಸುವುದೇ ನಂಬರ್ 1 ಚಾನಲ್ ಆಶಯ ವೀಕ್ಷಕರೇ. ಮತ್ತು ಕಾಕ ಕಡಕ ಸುದ್ದಿಯೋಂಗ ಬರ್ತಾನ, ಗದಗ ಮುಗಿದ ತಕ್ಷಣ ಮುಂದಿನ ಜಿಲ್ಲೆಗೆ ಪ್ರಯಾಣ ಮಾಡ್ತಾನ, ಮತ್ತೆ ಬೇರೆ ಸುದ್ದಿಯೋಂಗ ಬರ್ತಾನ್ರಿಪ್ಪ. ನಮಸ್ಕಾರ.
ಶ್ರೀ ದುರ್ಗಾದೇವಿಯ ತಾಯಿಯನ್ನು ಇವತ್ತು ನೆನೆಸಿ, ಶ್ರೀ ಅನ್ನದಾನೇಶ್ವರ ಮಹಾರಾಜರನ್ನು ಕೂಡ ಇವತ್ತು ಈ ಸಂದರ್ಭದಲ್ಲಿ ನೆನೆಸಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಎಲ್ಲರನ್ನೂ ಕೋರ್ತಾ, ನಾನು ಈ ಹಿಂದೆ ಯುಗಾದಿ ಹಬ್ಬದಂದು ಇದೇ ನಮ್ಮ ಗುಡಿಸಲು ನಿವಾಸಿಗಳಿಗೆ ಆ ಸೊಳ್ಳೆಯ ಕಾಟದಿಂದ ಆರಾಮಾಗಿ ಅವ್ರು ಮಲಗಲಿ ಅಂತಕ್ಕಂಥ ವಿಚಾರವನ್ನು ನಾನು ಮನಸ್ಸಲ್ಲಿ ಇಟ್ಕೊಂಡು ಅವರಿಗೆ ನಾನು ಮಚ್ಚದಾನಿಯನ್ನು ಒಂದು 15 ಕುಟುಂಬಕ್ಕೆ ನಾನು ಕೊಟ್ಟಿದ್ದೆ. ಇವತ್ತು ನಾನು ಒಂದು 15 ಕುಟುಂಬಕ್ಕೆ ಅವರು ಈ ಚಳಿಗಾಲದ ಟೈಮಲ್ಲಿ ಆರಾಮಾಗಿ ಆ ಹೊದಿಕೆಯನ್ನು ಹೊದ್ಕೊಂಡು ಮಲಗಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾನು ಫ್ರೆಂಡ್ಸ್ ಸರ್ಕಲ್ ಜೊತೆ ಹೋಗಿ ಒಂದು 5-10 ಸಾವಿರ ರೂಪಾಯಿ ಖರ್ಚು ಮಾಡಿ ನಾನು ಏನಾದ್ರು ಪಾರ್ಟಿ ಮಾಡಿ ಬಂದರೆ ಅದು ಆ ಫ್ರೆಂಡ್ಸಿಗೆ ಆವತ್ತಿನ ದಿನ ಅಷ್ಟೇ ಸೀಮಿತ. ಏನೋ ಅವರಿಗೆ ಊಟ ಮಾಡಿಸಿ ಏನೋ ಕೂಡಿಸಿ ಪೂಡಿಸಿ ಬಂದರೂ ಕೂಡ ಅವತ್ತು ಅಷ್ಟೇ ಸೀಮಿತ. ಬಟ್ ಇವತ್ತು ನಾನು ಏನಾದರೂ ನನ್ನ ಒಂದು ಇವರಿಗೆ ಹೊದಿಕೆಯನ್ನು ನಾನು ತಂದು ಕೊಟ್ಟಿದ್ದೀನಿ ಅಂದರೆ ಅವ್ರ ಲೈಫ್ ಲಾಂಗ್ ಕೂಡ ಅವರು ಈ ಚಳಿಗಾಲ ಹೋಗೋವರೆಗೂ ರಾಜು ಡಾಣಗಿ ನನಗೆ ಕೊಟ್ಟಿದ್ದಾರೆ, ನಾವು ಆರಾಮ್ ಮಲಗಿದ್ದೀವಿ ಅಂತಕ್ಕಂಥ ಮಾತನ್ನು ಅವ್ರ ಮನದಲ್ಲಿ ಇಟ್ಕೋತಾರೆ ಅಂತೇಳಿ ಆ ವಿಚಾರವನ್ನು ಭಾವಿಸಿ ನಾನು ಈ ಎಲ್ಲ ಬಡ ಕುಟುಂಬಗಳಿಗೆ, ಈ ಒಂದು ಗುಡಿಸಲು ನಿವಾಸಿಗಳಿಗೆ ನಾನು ಇವತ್ತು 15 ಕುಟುಂಬಗಳಿಗೆ ನಾನು ಆ ಹೊದಿಕೆಯನ್ನು ಕೊಟ್ಟಿದ್ದೀನಿ. ಅದನ್ನು ತುಂಬ ಸಂತೋಷ ವಿಚಾರ. ಇವತ್ತು ನಾನು ಹೇಳಿದ್ದೀನಿ, ನಿಮ್ಮ ಮಕ್ಕಳನ್ನು ತಾವೆಲ್ಲರೂ ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸ್ರಿ, ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡಿ. ನೀವು ಇವತ್ತು ಗುಡಿಸಲಿದ್ದೀರಿ, ನಾಳೆ ಅವ್ರ ಜೀವನ ಗುಡಿಸಲು ಇರಬಾರ್ದು. ಅವರು ಕೂಡ ಅವರವರ ವೈಯಕ್ತಿಕವಾಗಿ ಸದೃಢ ಆಗಬೇಕು, ಅವರಿಗೆ ಜ್ಞಾನ ಬರ್ಬೇಕಂತ ವಿಚಾರವನ್ನು ನಿಮಗೆ ಹೇಳಿದ್ದೀನಿ. ಹಾಗಾಗಿ ನಾನು ಇವತ್ತು ಸಂಕ್ರಾಂತಿ ಹಬ್ಬವನ್ನು ಈ ಎಲ್ಲ ಗುಡಿಸಲ ವಾಸಿಗಳ ಜೊತೆಗೆ ನಾನು ಹಂಚ್ಕೋತಾ ಇದ್ದೀನಿ. ನಾನು ತುಂಬ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರ್ತಾ ನಾನು ರಾಜು ಡಾಣಗೇರಿ, ಸಮಾಜ ಸೇವಕ. ನಮಸ್ಕಾರಗಳು.